ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಹಸ್ತ ಸಾಮುದ್ರಿಕ ಶಾಸ್ತ್ರ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಬೆಳಿಗ್ಗೆ ಎದ್ದಿದ ತಕ್ಷಣ ನಾವು ಮರ್ತೋಗ್ಬಿಟ್ಟಿದ್ದೀವಿ. ಕರಾಗ್ರೇ ವಸತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತೇ ಗೌರಿ, ಮಂಗಲಂ ಕರದರ್ಶನಂ ಅಂತೇಳಿ ಎರಡು ಕೈಯನ್ನ ಬೆಳಿಗ್ಗೆ ಎದ್ದಿದ ತಕ್ಷಣ ನೋಡುವಂತಹ ನಮ್ಮ ಭಾರತೀಯ ಸಂಸ್ಕೃತಿ. ಅಂದ್ರೆ ಕೈಯಲ್ಲಿ ಗೌರಿ, ಲಕ್ಷ್ಮಿ, ಸರಸ್ವತಿ ಮೂರು ಜನ ಇದ್ದಾರೆ. ಹಂಗಾರೆ ಕೈಯಲ್ಲಿ ನವಗ್ರಹಗಳಿಲ್ವಾ? ನವಗ್ರಹಗಳು ನಿಮ್ಮ ಭವಿಷ್ಯವನ್ನ ಹೇಳಲ್ವಾ? ಕೆಲವರು ಹೇಳ್ತಾರೆ, ಗುರುಜಿನ ಹತ್ರ ಡೇಟ್ ಆಫ್ ಬರ್ತಿಲ್ಲ ಅಂಥವ್ರಿಗೆ ಹಸ್ತ ಸಾಮುದ್ರಿಕ ಶಾಸ್ತ್ರ ಮುಖಾಂತರ ಭವಿಷ್ಯವನ್ನು ತಿಳಿಸ್ಕೊಡ್ತೀನಿ. ಇವತ್ತು ನಾನು ಟಾಪಿಕ್ ತಗೊಂಡಿರೋದು ಹಸ್ತ ಸಾಮುದ್ರಿಕ. ಹೆಚ್ಚಾಗಿ ವೆಸ್ಟರ್ನ್ ಕಂಟ್ರೀಸ್ನವರು ರಿಸರ್ಚ್ ಮಾಡ್ತಾ ಇದ್ದಾರೆ. ಇದು ಉದ್ಭವ ಆಗಿದ್ದು ನಮ್ಮ ವೇದಗಳಿಂದ. ಜ್ಯೋತಿಷ ಶಾಸ್ತ್ರದ ಮತ್ತೊಂದು ಭಾಗವೇ ಹಸ್ತ ಸಾಮುದ್ರಿಕ ಶಾಸ್ತ್ರ. ಇವತ್ತು ನಾನು ಹೇಳ್ತಿರುವಂಥ ಟಾಪಿಕ್ ಬಂದು ಲಕ್ಷ್ಮೀ ಯೋಗ. ಎಲ್ಲರಿಗೂ ಕೂಡ ಧನಮೂಲಂ ಇದಂ ಜಗತ್ತಿ, ಜಗತ್ತಲ್ಲಿ ಹಣನೇ ಬಹಳ ಪ್ರಾಮುಖ್ಯತೆ. ನಿಮ್ಮ ಅದೃಷ್ಟ ಹೇಗೆ ಬದಲಾಗುತ್ತೆ ಅಂತ ತಿಳ್ಕೋಬೇಕು ಅಂದ್ರೆ ಈ ವಿಡಿಯೋನ ನೀವು ಸ್ಟಾರ್ಟಿಂಗ್ ಇಂದ ಕೊನೆಯವರೆಗೂ ನೋಡಬೇಕು. ವಿಡಿಯೋನ ಎಲ್ಲರಿಗೂ ಕೂಡ ಗೊತ್ತಾಗಬೇಕು ಅಂದ್ರೆ ಶೇರ್ ಮಾಡಬೇಕು. ಸೋಷಿಯಲ್ ಮೀಡಿಯಾಗಳಲ್ಲಿ Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನು ಶೇರ್ ಮಾಡೋದನ್ನ ಕೂಡ ನೀವು ಮರಿಬೇಡಿ. ಕೆಲವರೆಲ್ಲ ಸಬ್ಸ್ಕ್ರೈಬು ಮಾಡ್ಕೊಂಡ್ಬಿಟ್ಟಿರ್ತೀರ, ಆದರೆ ನೋಟಿಫಿಕೇಶನ್ ಬೆಲ್ ಒತ್ತಿರಲ್ಲ. ಅದು ನೋಟಿಫಿಕೇಶನ್ ಬೆಲ್ ಒತ್ತಿದ್ರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಹಸ್ತ ಸಾಮುದ್ರಿಕ ಶಾಸ್ತ್ರ ಜ್ಯೋತಿಷ ಶಾಸ್ತ್ರದಲ್ಲಿ ಪ್ರಮುಖ ಭಾಗ. ಅಂಗೈಯಲ್ಲಿರುವಂತಹ ರೇಖೆಗಳು, ಚಿಹ್ನೆಗಳ ಮೂಲಕ ಯಾವುದೇ ವ್ಯಕ್ತಿ, ಸ್ತ್ರೀ ಇರ್ಬೋದು, ಪುರುಷ ಇರ್ಬೋದು, ಅವನ ಪಾತ್ರ ಭವಿಷ್ಯವನ್ನ ನಿಖರವಾಗಿ ಹಸ್ತ ಸಾಮುದ್ರಿಕ ಶಾಸ್ತ್ರ ಮುಖಾಂತರ ನಿಮಗೆ ನಾನು ತಿಳಿಸ್ಕೊಡ್ತೀನಿ. ಹಾಗಾದ್ರೆ ಈಗ ಲಕ್ಷ್ಮೀ ಯೋಗದ ಬಗ್ಗೆ ಮಾತು. ಹಸ್ತದ ಪ್ರಮುಖ ರೇಖೆಗಳು ಏನ್ ತೋರಿಸುತ್ತೆ? ಮದುವೆ, ಮಕ್ಕಳು, ವೃತ್ತಿ ಜೀವನ ಹಾಗೂ ಆರೋಗ್ಯ ನಮ್ದು ಹೇಗಿರುತ್ತೆ ಅನ್ನೋದನ್ನ ನಾವು ಹಸ್ತದ ಪ್ರಮುಖ ರೇಖೆಗಳಿಂದ ನಾವು ತಿಳ್ಕೊಬೋದು. ಕೆಲವು ಚಿಹ್ನೆಗಳು ವಿಶೇಷವಾಗಿ ಸಂಯೋಜನೆಗೊಂಡಿದ್ರೆ ಅವಾಗ ಪ್ರಮುಖ ಯೋಗಗಳು ಉಂಟಾಗುತ್ತೆ. ಅದರಲ್ಲಿ ಲಕ್ಷ್ಮೀ ಯೋಗ. ಲಕ್ಷ್ಮೀ ಯೋಗ ಅಂದ್ರೆ ಏನು? ಸಂಪತ್ತು, ಸಮೃದ್ಧಿ ಮತ್ತು ಐಶ್ವರ್ಯದ ಸಂಕೇತ ಆಗಿದೆ. ಅದಕ್ಕೆ ನೀವು ವಿಡಿಯೋನ ಕೊನೆಯವರೆಗೂ ನೋಡೋದನ್ನ ಮರಿಬೇಡಿ. ಗುರುಜಿ ಅಂದ್ರೆ ಲಕ್ಷ್ಮಿ ಯೋಗ ಅಂದ್ರೆ ಏನು ಗುರುಜಿ ಅಂತ ನೀವು ಕೆಲವರು, ಪಾಪ ಎಲ್ಲರಿಗೂ ಗೊತ್ತಿರುತ್ತೆ, ಕೆಲವ್ರಿಗೆ ಕೇಳ್ತೀರಿ ಅದು ಹೇಗೆ ಉಂಟಾಗತ್ತೆ. ಹಸ್ತದ ಹಲವಾರು ಯೋಗಗಳು ಒಟ್ಟಿಗೆ ಸೇರಿದಾಗ ಲಕ್ಷ್ಮಿ ಯೋಗ ಅನ್ನೋದು ಸಂಭವಿಸುತ್ತೆ. ಯಾಕಂದ್ರೆ ಲಕ್ಷ್ಮಿ ಅಂದ್ರೆ ಸಂಪತ್ತಿನ ದೇವತೆ. ಅದಕ್ಕೆ ಲಕ್ಷ್ಮಿ ಸಂಕೇತವನ್ನ ನಮ್ಮ ಕೈಯಲ್ಲಿ ಹೇಗೆ ನೋಡಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ನಿಮ್ಮ ಕೈಗೆಲ್ಲ ಪೌಡ್ರ್ ಹಚ್ಕೊಳ್ಳಿ, ಪೌಡ್ರ್ ಎಲ್ಲರಿಗೂ ಸಿಗುತ್ತೆ. ಇಲ್ಲ ಶಿವನ ಪೂಜೆ ಮಾಡುವಂಥವ್ರು ಯಾರೇ ಆಗಿರಲಿ ವಿಭೂತಿ ಸಿಗುತ್ತೆ, ಕೈಯೆಲ್ಲ ವಿಭೂತಿನ ಹಚ್ಕೊಳ್ಳಿ. ಬಲಗೈ ಆಗಿರ್ಬೋದು, ಎಡಗೈ ಆಗಿರ್ಬೋದು, ಎರಡು ಕೈಗೂ ಕೂಡ ಹಚ್ಕೊಂಡ್ರೆ ನಾನು ಹೇಳುವಂತಹ ವಿಚಾರ ನಿಮ್ಗೆ ಚೆನ್ನಾಗಿ ಗೊತ್ತಾಗುತ್ತೆ. ದಯವಿಟ್ಟು ಹಚ್ಕೊಳ್ಳಿ. ಈಗ ತ್ರಿಭುಜ ಯೋಗ ಅಂತ ನಮ್ಮ ಕೈಯಲ್ಲಿ ಹೇಗೆ ನೋಡ್ಕೊಳ್ಳೋದು ಅಂತ, ಅಂಗೈನ ಬುಧ ಪರ್ವದ ಮೇಲೆ ನಮ್ಮ ಕೈಯಲ್ಲಿ ನೋಡಿ 5 ಬೆರಳುಗಳಿದೆ. ಕಿರು ಬೆರಳು, ಎಲ್ಲದಕ್ಕಿಂತ ಕಿರು ಬೆರಳು ಅಂದ್ರೆ ಈ ಚಿಕ್ಕ ಬೆರಳು, ಇದನ್ನ ಬುಧ ಬೆರಳು ಅಂತಾರೆ ಅಥವಾ ಕಿರು ಬೆರಳು ಅಂತಾರೆ. ಈ ತ್ರಿಕೋನದ ರಚನೆ ಲಕ್ಷ್ಮಿ ಯೋಗವನ್ನು ಸೂಚಿಸುತ್ತೆ. ಅಂದ್ರೆ ಈ ನೋಡಿ, ಈ ಕಿರು ಬೆರಳಿನ ಕೆಳಗಡೆ ಮೌಂಟ್ ಆಫ್ ಮೆರ್ಕುರಿ ಅಂತೀವಿ, ಅದು ಮೆರ್ಕುರಿ ಮೌಂಟ್ ಅಂತೀವಿ, ಕನ್ನಡದಲ್ಲಿ ಬುಧ ಪರ್ವ ಅಂತೀವಿ. ಇಲ್ಲೇನಾದ್ರೂ ಟ್ರಯಾಂಗಲ್ ಶೇಪ್ ಅಥವಾ ತ್ರಿಕೋನದ ರಚನೆ ಆಗಿದ್ರೆ ಲಕ್ಷ್ಮಿ ಯೋಗವನ್ನು ಸೂಚಿಸುತ್ತೆ. ಇಂತಹ ಸಂಯೋಜನೆಯು ನಿಮ್ಮ ಜಾತಕದಲ್ಲಿದ್ದರೆ ಅಥವಾ ನಿಮ್ಮ ಹಸ್ತದಲ್ಲಿದ್ದರೆ, ಸ್ತ್ರೀ ಇರ್ಬೋದು, ನೀವು ಪುರುಷರಾಗಿರ್ಬೋದು, ಎರಡು ಕೈಗಳನ್ನ ನೋಡ್ಕೊಳ್ಳಿ. ಒಂದಕ್ಕಿಂತ ಹೆಚ್ಚು ಮನೆಗಳನ್ನ ನೀವು ನಿರ್ಮಾಣ ಮಾಡ್ತೀರಿ ಅನ್ನೋದನ್ನ ಸೂಚನೆ ತೋರಿಸುತ್ತೆ. ಎಲ್ಲ ಬೆರಳುಗಳಿಗಿಂತ ಚಿಕ್ಕ ಬೆರಳು ಇಲ್ಲಿ ಟ್ರಯಾಂಗಲ್ ಶೇಪಲ್ಲಿ ಇದೆಯಾ ಅಂತ ನಿಮ್ಮನ್ನು ನೀವೇ, ವಯಸ್ಸಾಗಿದ್ರೆ ಕನ್ನಡಕ ಹಾಕೊಳ್ಳಿ, ಕಣ್ಣು ಚೆನ್ನಾಗಿ ಕಾಣಿಸ್ತಾ ಇದ್ರೆ ಇಲ್ಲಿ ತ್ರಿಕೋನ ಚಿಕ್ಕದಾಗಿ ಏನಾದ್ರು ತ್ರಿಕೋನ ಆಕಾರದಲ್ಲಿ ಏನಾದರೂ ರೇಖೆಗಳಿದೆಯಾ ಅಂತ ಗಮನಿಸಿ. ಆಮೇಲೆ ಕಮಲ ಯೋಗ ಅಂತ ಹೇಳ್ತೀವಿ. ಅಂಗೈನ ಮಧ್ಯದಲ್ಲಿ ನೋಡಿ, ಇಲ್ಲಿ ಮಧ್ಯ ಇದೆ, ಮಧ್ಯದಲ್ಲಿ ಕಮಲದ ಹೂವಿನಂತಹ ಚಿಹ್ನೆ ರಚನೆ ಆಗಿದ್ರೆ ಅದನ್ನು ಕೂಡ ಲಕ್ಷ್ಮಿ ಯೋಗ. ಕಮಲದ ಹೂ ನೋಡಿದಿರಲ್ಲ ಹೇಗಿರುತ್ತೆ, ಅದೇ ತರ ಅಂತಹ ಸಂಕೇತ ಏನಾದ್ರು ಕಂಡು ಬಂದ್ರೆ ಅದು ಕೂಡ ಲಕ್ಷ್ಮಿ ಯೋಗವನ್ನು ಸೂಚಿಸುತ್ತೆ. ಇನ್ನೊಂದು ಶಂಖಯೋಗ, ಅಂಗೈನ ಶುಕ್ರ ಪರ್ವದ ಮೇಲೆ ಕೆಲವು ನೋಡ್ಕೊಳ್ಳಿ, ಇವಾಗೆಲ್ಲ ವಿಭೂತಿ ಹಚ್ಕೊಂಡಿರ್ತೀರ, ಇಲ್ಲ ಪೌಡರ್ ಹಚ್ಕೊಂಡಿರ್ತೀರ. ಇದು ಹೆಬ್ಬೆರಳು, ಈ ಹೆಬ್ಬೆರಳಿನ ಕೆಳಭಾಗದಲ್ಲಿರುವಂಥದ್ದೆಲ್ಲ ಶುಕ್ರ ಪರ್ವ. ಈ ಶುಕ್ರ ಪರ್ವದ ಮೇಲೆ ಏನಾದ್ರೂ ಶಂಖಾಕಾರದ ಗುರುತು ಚಿತ್ರ ಇದ್ರೆ ಅಂತಹವರಿಗೆ ಕೂಡ ಲಕ್ಷ್ಮೀ ಯೋಗ ಇದೆ ಅನ್ನೋದನ್ನ ಸೂಚಿಸುತ್ತೆ. ಮತ್ತೆ ಇನ್ನೇನ್ ನೋಡ್ಬೋದು, ಹೆಬ್ಬೆರಳಿನ ವಿಶೇಷ ಚಿಹ್ನೆ. ಈ ಹೆಬ್ಬೆರಳು ನೋಡಿ, ಎಲ್ಲಾ ಬೆರಳುಗಳಲ್ಲಿ ಹೆಬ್ಬೆಟ್ಟು ಬಹಳ ಮುಖ್ಯ.
ಹೆಬ್ಬೆರಳಿನ ಉಗುರು ನೋಡಿ, ಉಗುರು ನೋಡಿದಾಗ ಉಗುರು ಎಲ್ಲಿ ಕಾಣುತ್ತೆ? ಈ ಕಡೆ. ಈ ಉಗುರಿನ ಕೆಳಗಡೆ ಏನಾದ್ರೂ ತ್ರಿಕೋನ ಟ್ರಯಾಂಗಲ್ ಶೇಪ್ ಅಲ್ಲಿ ಇದೆಯಾ, ಇಲ್ಲೇನಾದ್ರೂ ಒಂದು ಟ್ರಯಾಂಗಲ್ ಶೇಪ್ ಇದೆಯಾ ಅನ್ನೋದನ್ನ ನೀವು ನೋಡ್ಕೋಬೇಕು. ಅಂತಹ ಚಿಹ್ನೆ ಈ ಉಗುರು ಇದೆಯಲ್ಲ, ಉಗುರಿನ ಕೆಳಗಡೆ ಟ್ರಯಾಂಗಲ್ ಏನೋ ಇದೆಯಾ, ರೇಖೆಗಳು ಆ ತರ ಇದೆಯಾ ಅಂತ ನೋಡ್ಕೊಳ್ಳಿ. ಅವಾಗ್ಲೂ ಕೂಡ ಅದು ಕೂಡ ಲಕ್ಷ್ಮೀ ಯೋಗ ಅಥವಾ ಲಕ್ಷ್ಮೀ ಸಂಕೇತವನ್ನ ಸೂಸುತ್ತೆ. ಈಗ ನಾನೇನ್ ಹೇಳಿದೆ, ತ್ರಿಕೋನ ತ್ರಿಭುಜ ಯೋಗ ಎಲ್ಲಿರ್ಬೇಕು? ಬುಧ ಬೆರಳು ಅಂದ್ರೆ ಈ ಕಿರು ಬೆರಳಿನ ಕೆಳಗಡೆ. ಆಮೇಲೆ ಕಮಲ ಯೋಗ, ಕಮಲದ ಹೂವು ಮಧ್ಯದಲ್ಲಿ, ಬೆರಳಿನ ಈ ಹಸ್ತದ ಅಂಗೈನ ಮಧ್ಯದಲ್ಲಿ. ಶಂಖಯೋಗ ಶುಕ್ರ ಪರ್ವದ ಕೆಳಗಡೆ ಶಂಖದ ತರ ಇರಬೇಕು. ಅಥವಾ ಈ ಹೆಬ್ಬೆರಳಿನ ಕೆಳಭಾಗದಲ್ಲಿ ಏನಾದ್ರೂ ನಿಮಗೆ ತ್ರಿಕೋನ ಇದ್ರೆ ಅದು ಕೂಡ ಲಕ್ಷ್ಮಿ ಯೋಗವನ್ನು ತೋರಿಸುತ್ತೆ. ಯಾರಿಗೀ ತರ ಅದೃಷ್ಟ ಹೇಗೆ ಬದಲಾಗುತ್ತೆ ಅಂದ್ರೆ ತ್ರಿಕೋನ ಯೋಗ ಕೆಲವರು ಹಸ್ತದಲ್ಲಿ, ಆಮೇಲೆ ಕಮಲ ಯೋಗ, ಶಂಖ ಯೋಗ, ಈ ಮೂರು ಇರುತ್ತೆ ಕೆಲವರಲ್ಲಿ. ಇತ್ಯಾದಿ ಒಟ್ಟಿಗೆ ಹೊಂದಿದ್ದರೆ ಇದು ಲಕ್ಷ್ಮೀ ಯೋಗ. ನಿಮ್ಮ ಜೀವನದಲ್ಲಿ ನಿಮಗೇನಿರುತ್ತೆ? ಸಂಪತ್ತು, ಸಮೃದ್ಧಿ ಮತ್ತು ಐಶ್ವರ್ಯವನ್ನ ನೀವು ಪಡ್ಕೊಂಡು ಹುಟ್ಟಿರ್ತೀರಿ. ತುಂಬಾ ಜನ ತುಂಬಾ ಎಫರ್ಟ್ ಹಾಕ್ತಾರೆ, ಆದ್ರೂ ಫಲ ಸಿಗಲ್ಲ. ಈ ತರ ಚಿಹ್ನೆಗಳಿದ್ರೆ ನಿಮಗೆ ಲಕ್ಷ್ಮೀ ಯೋಗ ಏನಾದ್ರು ಇದ್ರೆ ಕಡಿಮೆ ಶ್ರಮ, ನೀವು ಎಫರ್ಟ್ ಜಾಸ್ತಿ ಹಾಕಲ್ಲ, ಎಫರ್ಟ್ ಕಮ್ಮಿ ಆಗಿರುತ್ತೆ. ಕಡಿಮೆ ಶ್ರಮದಿಂದ ಬಹಳಷ್ಟು ಹಣವನ್ನ ನೀವೇನ್ ಮಾಡ್ತೀರಿ? ಸಂಪಾದಿಸ್ತೀರಿ, ಗಳಿಸ್ತೀರಿ, ಲಕ್ಸುರಿಯಸ್ ಲೈಫ್ನ ಲೀಡ್ ಮಾಡ್ತೀರಿ. ಯಾಕೆಂದ್ರೆ ಧನಂ ಮೂಲಂ ಇದಂ ಜಗತ್ ಅಲ್ವಾ? ಧನ ಚೆನ್ನಾಗಿದ್ರೆ ಅವಾಗ ಸಂತೋಷ ಇರುತ್ತೆ. ಸಂತೋಷ ಮೂಲಂ ಹಿ ಸುಖಂ ಅಂತೀವಿ. ಧನ ಬಂದಾಗ ಸಂತೋಷ ಆಗುತ್ತೆ, ಸಂತೋಷ ಇದ್ದಾಗ ಸುಖ ಪ್ರಾಪ್ತಿಯಾಗುತ್ತೆ. ಕಡಿಮೆ ಶ್ರಮ ಪಡ್ತೀರಿ, ಹೆಚ್ಚು ಲಾಭವನ್ನ ಗಳಿಸ್ತೀರಿ. ಭೌತಿಕ ಸುಖ, ಜೀವನದಲ್ಲಿ ಉನ್ನತ ಸ್ಥಾನಮಾನ, ಆತ್ಮವಿಶ್ವಾಸ, ಇವೆಲ್ಲ ಕೂಡ. ಯಾಕೆ ದುಡ್ಡಿರೋರು ನೋಡಿ ಹೆಂಗ್ ನಡೀತಾರೆ, ಆತ್ಮವಿಶ್ವಾಸದಿಂದ ನಡೀತಾರೆ. I can do anything ಅನ್ನೋ ತರ ಇರ್ತಾರೆ ಅಲ್ವಾ? ಅದಕ್ಕೆ ಇವೆಲ್ಲ ಕೂಡ ನಿಮಗೆ ಯೋಗ ಇದೆಯಾ ಅನ್ನೋದನ್ನ ನೀವು ನಿಮ್ಮ ಹಸ್ತದಲ್ಲೇ ನೋಡ್ಕೊಳ್ಳಿ ಅಂತ ಎರಡು ಕೈಯನ್ನು ನೋಡ್ಕೋಬೇಕು. ಅದಕ್ಕೆ ಎರಡು ವಿಚಾರವನ್ನು ನಾನು ತಿಳಿಸಿದ್ದೀನಿ. ಲಕ್ಷ್ಮೀ ಯೋಗ ಅಂದ್ರೆ ಏನು ಅಂತ ವಿಚಾರವನ್ನು ತಿಳಿಸಿದ್ದೀನಿ. ತಾಯಿ ಮಹಾಲಕ್ಷ್ಮಿಗೆ ನಮಸ್ಕಾರ ಮಾಡ್ತಾ, ನಮಸ್ತೇಸ್ತು ಮಹಾಮಾಯೇ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ.
ಪ್ರಿಯ ವೀಕ್ಷಕರೇ, ನಾನು ಆಗಲೇ ಹೇಳಿದ್ನಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಒತ್ತಿ, ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ನಿಮಗೆಲ್ಲ ಭಗವಂತ ಒಳ್ಳೇದು ಮಾಡಲಿ ಅಂತೇಳಿ ನಿಮಗೆ ಶಾಂತಿ ಮಂತ್ರ ಹೇಳ್ತೀನಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವತು, ಸರ್ವೇಷಾಂ ಮಂಗಲಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಪ್ರಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಕೂಡ ಸುಖ, ಶಾಂತಿ, ನಿಮ್ಮ ಜೀವನ ಸಾರ್ಥಕತೆಯಾಗಲಿ, ನಿಮಗೆ ಶುಭ ಆಗಲಿ ಅಂತೇಳಿ ದೇವರಲ್ಲಿ ಶಾಂತಿ ಮಂತ್ರವನ್ನು ಪ್ರಾರ್ಥನೆ ಮಾಡಿದ್ದೀನಿ. ಸಮಸ್ತ ಲೋಕೋ ಸುಖಿನೋ ಭವ. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.